Friends, good morning, welcome back to Sushmitha Vinay Kannada vlogs. Friends, ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಅಂತ ಆಲ್ಮೋಸ್ಟ್ ನಿಮಗೆ ಗೊತ್ತಿರಬಹುದು. ಆ, ನಮ್ಮದು ಅಂಗಡಿ ಓಪನಿಂಗ್ ಇದೆ ಅಕ್ಟೋಬರ್ ಫೋರ್ತ್. ಸೊ ಅದ್ರದ್ದು ಬಗ್ಗೆ ಸ್ವಲ್ಪ ಬ್ಯುಸಿಯಾಗಿ ನಾನು, ನಮ್ಮ ಅತ್ತೆ, ವಿನಯ್, ಹಾಗಾಗಿ ಕೆಲವೊಂದು ವೀಡಿಯೋಸ್ನ ಯಾವುದು ಕೂಡ ಕರೆಕ್ಟಾಗಿ ಮಾಡೋಕೆ ಆಗ್ತಿಲ್ಲ. ಸೊ ಇವತ್ತಿನ ವಿಡಿಯೋ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ನಮ್ಮ ಯೂಟ್ಯೂಬರ್ಸ್ನ ನಾನು ಇನ್ವೈಟ್ ಮಾಡ ಅಂತ ಹೇಳಿ. ಸೊ ಸ್ಟಾರ್ಟಿಂಗಿಂದ ನಮಗೆ ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ಅದಕ್ಕೆ ನಿಜವಾಗ್ಲೂ ಥ್ಯಾಂಕ್ಫುಲ್ ಅಂತಾನೆ ಹೇಳ್ಬೋದು ನಾವು ಪ್ರತಿಯೊಂದಕ್ಕೂ. ಸೊ ಅಂಥವ್ರಿಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿರ್ತೀರಾ, ಆ, ಇಷ್ಟಪಡ್ತಿರ್ತೀರಾ, ಅಥವಾ ರಾಮನಗರ, ಚನ್ನಪಟ್ಟಣ, ತುಂಬ ಎಲ್ಲರೂ ಇರಲಿ, ನಮ್ಮ ನಾನೊಂದು ಇನ್ವೈಟ್ ಅಂತಾನೆ ಹೇಳ್ಬೋದು ಇದು. ಸೊ ಅಕ್ಟೋಬರ್ ಫೋರ್ತ್ ದಯವಿಟ್ಟು ಆ, ನಮ್ಮ ಅಂಗಡಿ ಓಪನಿಂಗಿಗೆ ಬನ್ನಿ ಅಂತಾನೆ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ. ನಿಜ ನಂಗೆ ಯಾರಾದ್ರು ಗೊತ್ತಿದ್ರೆ ಸ್ಪೆಸಿಫಿಕ್ ಆಗಿ ಇಂಥವ್ರೆ ಇಂಥವ್ರೆ ಅಂತ ನಾನು ಬಂದು ಇನ್ವೈಟ್ ಮಾಡ್ಬೋದು. ಬಟ್ ನಂಗೆ ಸ್ಪೆಸಿಫಿಕ್ ಆಗಿ ಯಾರು ಸಬ್ಸ್ಕ್ರೈಬ್ ಆಗಿರ್ತಾರೆ ಅಂತಾನೂ ಗೊತ್ತಾಗಲ್ಲ ನನಗೆ. ಪ್ಲಸ್ ಇನ್ನೂ ಒಂದೇನಂತ ಅಂದ್ರೆ, ನಮ್ಗೆ ಅದರಲ್ಲಿ ಯಾರು ಲೈಕ್ ಕೊಡ್ತಾರೆ, ಸೊ ಯಾರು ನೋಡ್ತಾರೆ, ಅದು ಕೂಡ ನಮಗೆ ಗೊತ್ತಾಗಲ್ಲ ಯೂಟ್ಯೂಬಲ್ಲಿ. ಸೊ ಹಾಗಾಗಿ ನಾನು ನಿಮ್ಗೆ ಇದರಲ್ಲೇ ಇನ್ವೈಟ್ ಮಾಡ್ತಾ ಇದ್ದೀನಿ. ಸೊ ನಮ್ದು ಬಂದು ದಿಲ್ ಫ್ಯಾಷನ್ ಬಿಡದಿ ಅಂತ ಹೇಳಿ. ಸೊ ಬಿಡದಿಯಲ್ಲೇ ಇರುವಂಥದ್ದು, ಬಸವಣ್ಣ ದೇವಸ್ಥಾನದ ಆಪೋಸಿಟಲ್ಲೇ. ಸೊ ಅದು ತುಂಬ ಚೆನ್ನಾಗಿ ಗ್ರ್ಯಾಂಡ್ ಓಪನಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ, ಸೊ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಿರೋದು ನಾವು. ಏನಂತಾರೆ, ನಮ್ಮದು ಬಂದು ಕಂಪ್ಲೀಟ್ ಲೇಡೀಸ್ಗೆ. ಸೊ ಲೇಡೀಸ್ ಆಗಿರೋದ್ರಿಂದ ನಾನು ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ಒಳ್ಳೊಳ್ಳೆ ಆಫರಲ್ಲಿ ವಿನಯ್ ನಿಮಗೆ ಅಂದರೆ ಕುರ್ತೀಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ವೆಸ್ಟರ್ನ್ ಆಗಿರ್ಬೋದು, ಇಂಡೋ ವೆಸ್ಟರ್ನ್ ಆಗಿರ್ಬೋದು, ಪ್ರತಿಯೊಂದರಲ್ಲಿ ನಿಮಗೆ ರೀಸನಬಲ್ ಪ್ರೈಸ್ಗೆ ನಾವು ಕೊಡೋಣ ಅಂತ ಪ್ಲ್ಯಾನ್ ಮಾಡಿ ಆ, ತುಂಬ ಒಂದು ಸ್ಕೆಚ್ಗಳನ್ನ ಹಾಕೊಂಡಿದ್ದೀವಿ. ಸೊ ಹಾಗಾಗಿ ದಯವಿಟ್ಟು ಆ, ನೀವೆಲ್ಲರೂ ಬರಬೇಕು ನಮ್ಮ ಅಂಗಡಿ ಓಪನಿಂಗ್ಗೆ ಅಂತ ಕೇಳ್ಕೊತಾ ಇದ್ದೀವಿ. ಸೊ ಹಾಗೆ ಇನ್ನೊಂದು ಏನಂತ ಅಂದ್ರೆ, ನಮ್ದು ಕಂಪ್ಲೀಟ್ ಆಗಿ ಲೇಡೀಸ್ದೇ ಆಗಿರುತ್ತೆ. ಸೊ ದಿಲ್ ಫ್ಯಾಷನ್ ಬಿಡದಿ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಪ್ರತಿದಿನ, ಅಂದ್ರೆ ಸಪೋಸ್ ನಮಗೆ ಫ್ರೀ ಸಿಕ್ಕಿದಾಗ ಅಪ್ಲೋಡ್ ಮಾಡ್ತಾ ಇರ್ತೀನಿ ವಿಡಿಯೋಸ್ಗಳನ್ನ. ತುಂಬ ಅಂದ್ರೆ ಆಫರ್ ಸಾವಿರ ರೂಪಾಯಿಗೆ ನಾಲ್ಕು ಸೆಟ್ನ ಹಾಕಿದ್ದೀನಿ. ಅಂದ್ರೆ ಬಾಟಮ್ ಪ್ಲಸ್ ಟಾಪ್ ಎರಡೂ ಸೇರಿ ನಿಮಗೆ ನಾಲ್ಕು ಪೀಸ್ ಬರುತ್ತೆ ಸಾವಿರ ರೂಪಾಯಿಗೆ ಅಂಥದ್ದು ಹಾಕಿದ್ದೀನಿ. ಆ, ಮತ್ತೆ ಈ ಟೂ ಸೆಟ್ ಕುರ್ತೀಸ್ ಹಾಕಿದ್ದೀನಿ, ತ್ರೀ ಪೀಸ್ ಸೆಟ್ ಕುರ್ತೀಸ್ ಹಾಕಿದ್ದೀನಿ. ಒಂದ್ಸಲ ಯಾರು ನೋಡಿಲ್ಲ ಅಂದ್ರೆ ನೋಡಿ, ತುಂಬಾನೇ ಅಫೋರ್ಡಬಲ್ ಪ್ರೈಸ್. ಯಾರು ಕೂಡ ನಮ್ಮ ನಮ್ಮಷ್ಟು ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡೋಕೆ ಚಾನ್ಸೇ ಇಲ್ಲ. ಅಷ್ಟು ಒಂದು ರೀಸನಬಲ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ನಿಮಗೆ. ಸೊ ಹಾಗಾಗಿ ಉಪಯೋಗಿಸ್ಕೊಳ್ಳಿ. ಜೀನ್ಸ್ ಆಗಿರ್ಬೋದು, ಆ, ಮತ್ತೆ ವೆಸ್ಟರ್ನ್ ಟಾಪ್ಸ್ ಆಗಿರ್ಬೋದು, ಡ್ರೆಸ್ಸಸ್ಸು. ಮತ್ತೆ ಕೆಲವೊಬ್ರು ಕಮೆಂಟ್ ಹಾಕಿದ್ರಿ, ಅಂದ್ರೆ ಮೋಸ್ಟ್ಲಿ ಇನ್ಸ್ಟಾಗ್ರಾಮಲ್ಲಿ ಅನ್ಸುತ್ತೆ, ನನ್ನ ಬರ್ತ್ ಅಂದ್ರೆ ವಿನಯ್ ಬರ್ತಡೆಗೆ ಹಾಕಿದ್ವಲ್ಲ, ಆ ಸೊ ಆ ಥರ ಡ್ರೆಸ್ಗಳನ್ನ ತರಿಸ್ಕೊಡಿ ಅಂತ ಕೆಲವೊಬ್ರು ಕೇಳಿದ್ದೀರಾ. ಸೊ ಅದನ್ನ ನಾವು ಆರ್ಡರ್ ಕೊಟ್ಟಿದ್ದೀವಿ. ಆಕ್ಚುಲಿ ನಾನು ಇನ್ನೊಂದು ಹೇಳ್ಬಿಡ್ತೀನಿ, ವಿನಯ್ ಎಲ್ಲಿಂದಾನೇ ತರ್ತಿದ್ರು ಅದು. ಆ, ನಾವು ಅಂದ್ರೆ ಅಲಹಾಬಾದ್ ಮತ್ತೆ ಸೂರತ್ ಮತ್ತೆ ಬಾಂಬೆ, ಮುಂಬೈ ಈ ಕಡೆಯಿಂದ ಡ್ರೆಸ್ಗಳನ್ನ ವಿನಯ್ ಹಾಕ್ಸ್ತಾ ಇರೋದು. ನಾನು ಮೊದಲೇ ಹೇಳ್ದಂಗೆ ನಿಮಗೆ ತುಂಬಾನೇ ಪ್ಲಾನ್ ಮಾಡಿ ಮಾಡ್ತಾ ಇರೋದು, because ಒಂದು ಡ್ರೀಮ್ ಇದೆ ವಿನಯ್ಗೆ ಆಕ್ಚುಲಿ ಬಟ್ಟೆ ಅಂಗಡಿಲಿ. ಸೊ ಹಾಗಾಗಿ ಅದನ್ನ ಮಾಡಬೇಕು ಅನ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾವು ಕೂಡ ಸಪೋರ್ಟ್ ಮಾಡ್ತಾ ಇದೀವಿ. ಇನ್ನೊಂದು ಮೇನ್ ಥಿಂಗ್ ಏನಂದ್ರೆ, ನಾನು ನಂದು ಬಿಸ್ನೆಸ್ ಒಂದಿದೆ ಅಂತ ಹೇಳಿದ್ದೆ. ಸೊ ಆ ಬಿಸ್ನೆಸ್ಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಅದ್ರ ಬಗ್ಗೆ ಹೇಳಿ, ಆ, ನಾವು ಕೂಡ ತಿಳ್ಕೊತೀವಿ ಅಂತ. ಸೊ ಅದ್ರ ಬಗ್ಗೆ ಈಗ ಹೇಳ್ತೀನಿ ನಾನು ಈ ವಿಡಿಯೋದಲ್ಲಿ, ಯಾರು ಕೂಡ ಮಿಸ್ ಮಾಡದೆ. ಫ್ರೆಂಡ್ಸ್, ಹಾಗೆ ಇನ್ನೊಂದು ಏನಂತ ಅಂದ್ರೆ, ಬಿಸ್ನೆಸ್ ಬಗ್ಗೆ ಹೇಳಕ್ಕೆ ತುಂಬಾನೇ ಚೆನ್ನಾಗಿದೆ. ನಂಗೂ ಖುಷಿ ಬಿಸ್ನೆಸ್ ಬಗ್ಗೆ ಹೇಳೋದಕ್ಕೆ, ಯಾಕಂದ್ರೆ ಅದು ನಮ್ಮ ಕರ್ನಾಟಕದ ಕಂಪನಿ, ತುಂಬಾ ಸರ್ಟಿಫೈಡ್ ಆಗಿದೆ, ಲೀಗಲ್ ಆಗಿದೆ.
ಕೆಲವೊಬ್ರು ಹೇಳಿ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಅರ್ನಿಂಗ್ಸ್ ತಗೊಳ್ತಾ ಇದ್ದೀನಿ ನಾನು ಅದರಿಂದ. ಪ್ಲಸ್ ಏನಂತ ಅಂದರೆ ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನೀಗ ಕೊಡ್ತೀನಿ. ನಾನೀಗ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ಸೊ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಜಸ್ಟ್ ಕಾಲ್ ಮಾಡಿ. ಅದು ಪರ್ಸ್ನಲ್ ಅಂದರೆ ಪರ್ಸ್ನಲ್ ನಂಬರ್ ಏನಂತ ಅಲ್ಲ, ಅದು ಅದು ಬಿಸ್ನೆಸ್ ಅಂದರೆ ಬಿಸ್ನೆಸ್ ನಂಬರ್ ಅದು ಆ್ಯಕ್ಚುಲಿ. ಸೊ ಆ ಬಿಸ್ನೆಸ್ ನಂಬರಿಗೆ ನೀವು ಕಾಲ್ ಮಾಡಿದಾಗ ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತಾರೆ. ಸೊ ಹಾಗಾಗಿ ಮಾಡಿ. ಮತ್ತೆ ಅದಕ್ಕೆ ಒಂದು ಝೂಮ್ ಲಿಂಕ್ ನೆಕ್ಸ್ಟ್ ಅಂದರೆ ನೀವು ಒಂದ್ಸಲ ಕಾಲ್ ಮಾಡಿ ಫರ್ದರ್ ನೀವು ಮಾಡ್ತೀವಿ ಇಂಟ್ರೆಸ್ಟ್ ಆಗಿದ್ದೀವಿ ಅಂದಾಗ ನಿಮ್ಗೊಂದು ಝೂಮ್ ಲಿಂಕಲ್ಲಿ ನಾನೇ ನಿಮಗೆ ಕ್ಲಾಸ್ಗಳನ್ನ ತಗೋತೀನಿ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳ್ತೀನಿ. ಇನ್ನೂ ಒಂದು ನೀವು ತಲೆಲಿಕ್ಕೋಬೇಕಾಗಿರೋದಂದ್ರೆ ಝೀರೋ ಇನ್ವೆಸ್ಟ್ಮೆಂಟು, ಯಾವುದೇ ಥರ ಅಂತ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮಾಡುವಂಥ ಬಿಸ್ನೆಸ್ಸು. ಲಕ್ಷಗಟ್ಟಲೆ ಕೆಲವೊಬ್ರು ಮಾಡ್ತಿದ್ದಾರೆ, ಕೆಲವೊಬ್ರು ಕೋಟಿಗಟ್ಟಲೆ ಮಾಡ್ತಿದ್ದಾರೆ. ಅದು ನಿಮ್ಮ ಕೆಪಬಿಲಿಟಿ ಮತ್ತು ಪೊಟೆನ್ಷಿಯಲ್, ನಿಮ್ಮ ಪೊಟೆನ್ಷಿಯಲ್ ಎಷ್ಟಿದೆಯಲ್ಲ ಅಷ್ಟು ನೀವು ರಿಸ್ ಅಂದರೆ ಪೊಟೆನ್ಷಿಯಲ್ ಹಾಕಿದಾಗ ನಿಮಗೆ ಅಷ್ಟು ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ನೀವಂದರೆ ಸ್ವಲ್ಪ ಹಾಕಿದಾಗ ನಿಮಗೆ ಸ್ವಲ್ಪ ರಿಸಲ್ಟ್ ಬರುತ್ತೆ, ನಿಮ್ಮ ಪೊಟೆನ್ಷಿಯಲ್ ಜಾಸ್ತಿ ಹಾಕಿದಾಗ ನಿಮಗೆ ಜಾಸ್ತಿ ರಿಸಲ್ಟ್ ಬರುತ್ತೆ. ಸೊ ಆ ಥರ ವರ್ಕ್ ಇದು. ಹಾಗಾಗಿ ಹೋಪ್ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಇದ್ದು ನಾನು ಮಾಡ್ತೀನಿ, ನನಗೆ ಜೀವನದಲ್ಲಿ ತುಂಬಾ ಚೆನ್ನಾಗಿರೋ ಕನಸಿದೆ, ನಾನು ಅದನ್ನು ಅಟ್ ಎನಿ ಕಾಸ್ಟ್ ಮಾಡಲೇಬೇಕು ಅಂತಿದ್ದವರು ಮಾಡುವಂಥ ಬಿಸ್ನೆಸ್ ಇದು. ಸೊ ನಾನು ಹೊತ್ತು ಕೊಟ್ಟು ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಜೀವನದಲ್ಲಿ ಸಾಧಿಸ್ಬೇಕು, ಅಚೀವ್ ಮಾಡಬೇಕು, ನಾನು ಜೀವನದಲ್ಲಿ ಬೆಳಿಬೇಕು, ನನಗೂ ಕೆಲವೊಂದು ಕನಸಿದೆ, ಆ ಕನಸನ್ನ ನಾನು ನನ್ಸು ಮಾಡ್ಕೋಬೇಕು ಅನ್ನೋರು ನಾನು ಸಪೋರ್ಟ್ ಕೊಡ್ತೀನಿ. ನಿಜವಾಗ್ಲೂ ನನಗೆ ತುಂಬಾ ಇಷ್ಟ. ಅದರಲ್ಲೂ ಯೂತ್ಸ್ಗಳು ಮಾಡ್ತಾರೆ ಅಂದರೆ ಇನ್ನೂ ಖುಷಿ. ಯೂತ್ಸ್ ಪ್ಲಸ್ಸು ಮಾಡ್ಬೋದು. ತರ್ಟಿ ಫೈವ್ ಇದಕ್ಕೆ ಏಜ್ ಬಾರಿಲ್ಲ, ಇಂಥವ್ರೇ ಏಜ್ ಬೇಕು ಅನ್ನೋದೇನಿಲ್ಲ. ಸಪೋಸ್ ತಲೆಗೆ ಹಾಕೋಬೇಡಿ. ಸಪೋಸ್ ನಿಮಗೆ ಮಾಡೋಕ್ಕಾಗದೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ತುಂಬಾ ಒಳ್ಳೆ ಜಾಬ್ ಆಫರ್ ಇದು. ನಾನು ಜಾಬ್ ಅಂತ ಇದನ್ನ ಮೆನ್ಷನ್ ಮಾಡಲ್ಲ. ಜಾಬ್ ಅಂದರೆ ನಾವು ಒಬ್ರ ಹತ್ರ ಹೋಗಿ ಸಂಬಳ ತಗೊಳ್ತೀವಲ್ಲ, ಅದು ನಾವು ಎಂಪ್ಲಾಯ್ ಎಂಪ್ಲಾಯಿ ವರ್ಕ್ ನಾನು ನಿಮ್ಗೆ ಹೇಳ್ತಿಲ್ಲ. ನೀವೇ ಒಂದು ಹತ್ತು ಜನಕ್ಕೆ ಕೆಲಸನ ಕೊಟ್ಟು ಅವ್ರ ಕೈಲಿ ಕೆಲಸ ತೆಗೆದು ತಗೊಳ್ಳುವಂತಹ ಒಂದು ಬಿಸ್ನೆಸ್ ಇದು. ಸೊ ನೀವೆಲ್ಲರೂ ಕೂಡ ಬಿಸ್ನೆಸ್ ಓನರ್ಸ್ ಆಗುವಂಥ ಒಂದು ಆಪರ್ಚುನಿಟಿ ಇದು. ಸೊ ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಜಸ್ಟ್ ಒಂದೊಂದು ಮಿಸ್ ಕಾಲಾರು ಕೊಡಿ ಅಥವಾ ಕಾಲಾರು ಕೊಡಿ, ಮಾಡಿ. ನಾವು ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ ಹೇಳ್ತೀನಿ. ಆಲ್ ಓವರ್ ಕರ್ನಾಟಕ ಮಾಡಿ, ಆಲ್ ಓವರ್ ಬೇರೆ ಸ್ಟೇಟಲ್ಲಿ ಇದ್ರೂ ಮಾಡಿ. ಸಪೋಸ್ ಬೇರೆ ಸ್ಟೇಟಲ್ಲಿ ಯಾರಾದ್ರು ವ್ಯೂವರ್ಸ್ ನೋಡ್ತಿದ್ರೆ ತುಂಬಾನೇ ಆಪರ್ಚುನಿಟಿ ಇನ್ನೂ ಯೂಸ್ ಆಗುತ್ತೆ ನಿಮಗೆ, ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ಸೊ ಹಾಗೆ ಇನ್ನೊಂದೇನಂದ್ರೆ, ನಾನು ಆ್ಯಕ್ಚುಲಿ ರೂಮಲ್ಲಿ ಜಾ ಸಹಜವಾಗಿ ನಾನು ಜಾಸ್ತಿ ವಿಡಿಯೋ ಮಾಡಲ್ಲ. ಆಲ್ಮೋಸ್ಟ್ ನಾನು ಮತ್ತೆ ಕೆಳಗಡೆ ನಿಂತು ವಿಡಿಯೋ ಮಾಡ್ತೀವಿ. ಇವತ್ತು ಅಂದರೆ ನಮ್ಮದು ನಾಳೆ ಮಡಿಕೇರಿಗೆ ಹೋಗ್ತಿದ್ವಿ. ಸೊ ಮಡಿಕೇರಿಗೆ ಒಂದೆರಡು ದಿನ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೋಗ್ತಿದ್ವಿ. ಇದ್ರದ್ದು ಏನಂತಂದ್ರೆ ಆ್ಯಕ್ಚುಲಿ ಇದು ಬಂದು ನಮ್ಮ ಬಿಸ್ನೆಸ್ಸಿಂದಾನೇ ಹೋಗ್ತಿರೋಂಥದ್ದು ಬಿಸ್ನೆಸ್ ಟ್ರಿಪ್ ಅಂತಲೇ ಹೇಳ್ಬೋದು. ಇದು ನಾವು ಯಾವಾಗಲೂ ಒಂದು ರೂಪಾಯಿ ಖರ್ಚು ಹಾಕೊಂಡು ಹೋಗುವಂಥದ್ದಲ್ಲ, ಕಂಪ್ನಿನೇ ಕರ್ಕೊಂಡು ಹೋಗಿ ಕರ್ಕೊಬಂದು ಬಿಡುತ್ತೆ, ಆ ಥರ ಟ್ರಿಪ್ ಇದು. ನೀವು ನೋಡಿ ಈ ಥರ ತಿಂಗ್ ತಿಂಗಳು ಟ್ರಿಪ್ಗಳಿರುತ್ತೆ, ನಿಮಗೆ ದುಡ್ಡು ಸಿಕ್ಕಿ ಬಿಸ್ನೆಸ್ ಟ್ರಿಪ್ಪು ಸಿಕ್ಕಿ ಪ್ರತಿಯೊಂದು ಸಿಗುತ್ತೆ. ಸೊ ಬೇಗ ಬೇಗ ಉಪಯೋಗಿಸ್ಕೊಳ್ಳಿ. ಸೊ ಹಾಗಾಗಿ ನಾನು ಇಲ್ಲಿ ಬಂದೆ ವಿನಯ್ಗೆ ಕೆಲವೊಂದು ಬಟ್ಟೆಗಳು ಎತ್ಕೋಬೇಕು ಅಂತ ಹೇಳಿ.
ಸೊ ಫ್ರೆಂಡ್ಸ್, ನಾನು ಮತ್ತೆ ನಮ್ಮ ಅತ್ತೆ ವಿನಯ್, ಸೊ ನಾಳೆ ಹೇಗೆ ಮಡಿಕೇರಿ ಪ್ಲ್ಯಾನ್ ಮಾಡಿದ್ದೀವಲ್ಲ, ಸೊ ಅದು ಸ್ವಲ್ಪ ಶಾಪಿಂಗ್ ಇತ್ತು. ಸೊ ಹಾಗಾಗಿ ನಾವು ಬೆಂಗಳೂರಿಗೆ ಹೋಗ್ತಿದ್ವಿ. ನಾವು ಇವಾಗ ಮೆಟ್ರೋದಲ್ಲಿ ಹೊರಟೋಗ್ತೀವಿ, ಯಾಕಂದರೆ ಬೆಂಗಳೂರು ಟ್ರಾಫಿಕ್ನ ದಾಟ್ಕೊಂಡು ಹೋಗೋಷ್ಟರಿಗೆ ನಮ್ಗೆ ಇಡೀ ದಿನ ಕಳೆದೋಗುತ್ತೆ. ಸೊ ಹಾಗಾಗಿ ಮೆಟ್ರೋದಲ್ಲಿ ಹೋಗೋಣ ಅಂತ ಇಲ್ಲೇ ಕೆಂಗೇರಿಲಿ ಪಾರ್ಕ್ ಮಾಡಿ ಮತ್ತೆ ಹೊರಡ್ತೀವಿ. ಸೊ ಮಡಿಕೇರಿ ಪ್ಲ್ಯಾನ್ ಹೇಗೆ ಅನಿಸ್ತಿದೆ? ಎಷ್ಟೊಂದು ರಿಲ್ಯಾಕ್ಸೇಷನ್ಗೆ ಅಂತಲೇ ಹೇಳ್ಬೋದು ಇದಲ್ವಾ?
ಹ್ಞೂ.
ಸುಮಾರು ದಿನ ಆಗಿತ್ತು ನಾವು ಹೋಗಿ. ಸೊ ಒಂದೆರಡು ದಿನ ಕೂರ್ಚ್ ಪ್ಲ್ಯಾನ್ ಮಾಡೋಣ ಅಂತ ಮಾಡಿರೋದು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನಂಬರ್ಗೆ, ನಿಮ್ಗೆ ಏನಾದ್ರು ಬಿಸ್ನೆಸ್ ಎನ್ಕ್ವೈರೀಸ್ ಬೇಕಂದ್ರೆ ಅದನ್ನು ಕಾಲ್ ಮಾಡಿ. ಮತ್ತು ದಿಲ್ ಫ್ಯಾಷನ್ಗೆ ಮಿಸ್ ಮಾಡದೆ ಅಕ್ಟೋಬರ್ ನಾಲ್ಕನೇ ತಾರೀಕು ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿ.
ಎಲ್ಲರೂ ಬನ್ನಿ.
ಅಷ್ಟೇ ಅಷ್ಟೇ. ನಮ್ಮತ್ತೆ ಏನಾರು ಹೇಳ್ತಾರಾ? ನಮ್ಮತ್ತೆ ಅಷ್ಟೇ ಇಲ್ಲ.
ಏನಿಲ್ಲ, ಅಷ್ಟೇ.
ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಹೇಳಿದ್ದೀನಿ ಸೊ ಹೇಳಿದ್ದೀನಿ.
ಎಲ್ಲ ಇವಳೇ ಹೇಳಿರ್ತಾಳಲ್ಲ, ಅಡ್ರೆಸ್ ಎಲ್ಲ ಹೇಳವಳಲ್ಲ, ಅಡ್ರೆಸ್ ಎಲ್ಲ ಗೊತ್ತಿರುತ್ತಲ್ಲ.
ಹ್ಞೂ ಟ್ರಾಫಿಕ್ಕು.
ನೋಡಪ್ಪ, ಏನು ಟ್ರಾಫಿಕ್ಕು.
ಹ್ಞೂ ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಂಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.